ನರೇಂದ್ರ ಗ್ರಾಮದಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ LathiCharge ನಡೆದಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧಾರವಾಡ ಗ್ರಾಮೀಣ ಇನ್ಸ್ಪೆಕ್ಟರ್ ಅಮಾನತಾಗಬೇಕು ಅಂತ ಸಚಿವ ಜೋಶಿ ಈಗ ಪಟ್ಟು ಹಿಡಿದಿದ್ದಾರೆ. ಯಾರನ್ನ ಕೇಳಿ LathiCharge ಮಾಡಿದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ. ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಸ್ಪಿ ಆಫೀಸ್ ಮುಂದೆ ಪ್ರತಿಭಟನೆ ಮಾಡೋದಾಗಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ ಕೇಂದ್ರ ಸಚಿವರು. ಮೈಕನ್ನ ಕೆಳಗೆ ಎಸೆದು ಪ್ರತಿಭಟನೆಗೆ ಕರೆ ನೀಡಿದ್ದಾರೆ ಪ್ರಹ್ಲಾದ್ ಜೋಶಿ. ಕೂಡಲೇ ಇನ್ಸ್ಪೆಕ್ಟರ್ ಮೇಲೆ ಕಾನೂನು ಕ್ರಮ ಆಗಬೇಕು, ಯಾರನ್ನ ಕೇಳಿ LathiCharge ಮಾಡಿದ್ರು ಅನ್ನುವಂತ ಪ್ರಶ್ನೆಯನ್ನ ಪ್ರಹ್ಲಾದ್ ಜೋಶಿ ಮಾಡಿರೋದು. ಕಾನೂನು ಕ್ರಮ ಆಗಬೇಕು ಅನ್ನುವಂತ ಒತ್ತಾಯವನ್ನ ಇಲ್ಲಿ ಸಚಿವರು ಮಾಡ್ತಾ ಇದ್ದಾರೆ. ನರೇಂದ್ರ ಗ್ರಾಮದಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ LathiCharge ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ LathiCharge ಯಾಕೆ ಮಾಡಿದ್ರು ಅನ್ನುವಂತ ಪ್ರಶ್ನೆ, ಯಾರನ್ನು ಕೇಳಿ ಮಾಡಿದ್ರು ಅನ್ನುವಂತ ಪ್ರಶ್ನೆಯನ್ನು ಪ್ರಹ್ಲಾದ್ ಜೋಶಿ ಮಾಡಿರೋದು. ಅದರ ಜೊತೆ ಇನ್ಸ್ಪೆಕ್ಟರ್ ಮೇಲೆ ಕಾನೂನು ಕ್ರಮ ಇನ್ನೂ ಕೂಡ ಆಗಿಲ್ಲ, ಆಗಬೇಕು ಅನ್ನುವಂತ ಆಗ್ರಹ.
ಶಾಂತ ರೀತಿಯಿಂದ ಕೊಡ್ರಿ SP ಅವರ. ಅವ ನೀವಿದ್ದಾಗ, DYSP ಇದ್ದಾಗ ಅವ ಯಾರನ್ನ ಕೇಳಿ ಮಾಡಿದವ? ಎಲ್ಲರೂ SP office ನೋಡ್ರಿ. ನೋಡ್ರಿ, ಬೋಲೋ ಭಾರತ್ ಮಾತಾ ಕಿ. ಶಾಂತ ರೀತಿಯಿಂದ ಕೊಡ್ರಿ SP ಅವರ. ಅವ ನೀವಿದ್ದಾಗ, DYSP ಇದ್ದಾಗ ಅವ ಯಾರನ್ನ ಕೇಳಿ ಮಾಡಿದವ? ಎಲ್ಲರೂ SP office ನೋಡ್ರಿ.
ನರೇಂದ್ರ ಗ್ರಾಮದಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ LathiCharge ನಡೆದಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧಾರವಾಡ ಗ್ರಾಮೀಣ ಇನ್ಸ್ಪೆಕ್ಟರ್ ಅಮಾನತಾಗಬೇಕು ಅಂತ ಸಚಿವ ಜೋಶಿ ಈಗ ಪಟ್ಟು ಹಿಡಿದಿದ್ದಾರೆ. ಯಾರನ್ನ ಕೇಳಿ LathiCharge ಮಾಡಿದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ. ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಸ್ಪಿ ಆಫೀಸ್ ಮುಂದೆ ಪ್ರತಿಭಟನೆ ಮಾಡೋದಾಗಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ ಕೇಂದ್ರ ಸಚಿವರು. ಮೈಕನ್ನ ಕೆಳಗೆ ಎಸೆದು ಪ್ರತಿಭಟನೆಗೆ ಕರೆ ನೀಡಿದ್ದಾರೆ ಪ್ರಹ್ಲಾದ್ ಜೋಶಿ. ಕೂಡಲೇ ಇನ್ಸ್ಪೆಕ್ಟರ್ ಮೇಲೆ ಕಾನೂನು ಕ್ರಮ ಆಗಬೇಕು, ಯಾರನ್ನ ಕೇಳಿ LathiCharge ಮಾಡಿದ್ರು ಅನ್ನುವಂತ ಪ್ರಶ್ನೆಯನ್ನ ಪ್ರಹ್ಲಾದ್ ಜೋಶಿ ಮಾಡಿರೋದು. ಕಾನೂನು ಕ್ರಮ ಆಗಬೇಕು ಅನ್ನುವಂತ ಒತ್ತಾಯವನ್ನ ಇಲ್ಲಿ ಸಚಿವರು ಮಾಡ್ತಾ ಇದ್ದಾರೆ. ನರೇಂದ್ರ ಗ್ರಾಮದಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ LathiCharge ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ LathiCharge ಯಾಕೆ ಮಾಡಿದ್ರು ಅನ್ನುವಂತ ಪ್ರಶ್ನೆ, ಯಾರನ್ನು ಕೇಳಿ ಮಾಡಿದ್ರು ಅನ್ನುವಂತ ಪ್ರಶ್ನೆಯನ್ನು ಪ್ರಹ್ಲಾದ್ ಜೋಶಿ ಮಾಡಿರೋದು.
ಬೋಲೋ ಭಾರತ್ ಮಾತಾ ಕಿ.
ಅದರ ಜೊತೆ ಇನ್ಸ್ಪೆಕ್ಟರ್ ಮೇಲೆ ಕಾನೂನು ಕ್ರಮ ಇನ್ನೂ ಕೂಡ ಆಗಿಲ್ಲ, ಆಗಬೇಕು ಅನ್ನುವಂತ ಆಗ್ರಹ.
ಶಾಂತ ರೀತಿಯಿಂದ ಕೊಡ್ರಿ SP ಅವರ. ಅವ ನೀವಿದ್ದಾಗ, DYSP ಇದ್ದಾಗ ಅವ ಯಾರನ್ನ ಕೇಳಿ ಮಾಡಿದವ?
ಎಲ್ಲರೂ SP office ದಂಡ ಕೊಡು ನೋಡ್ರಿ. ನೋಡ್ರಿ, ಬೋಲೋ ಭಾರತ್ ಮಾತಾ ಕಿ. ಶಾಂತ ರೀತಿಯಿಂದ ಕೊಡ್ರಿ. SP ಅವರ, ಅವ ನೀವಿದ್ದಾಗ, DYSP ಇದ್ದಾಗ ಅವ ಯಾರನ್ನ ಕೇಳಿ ಮಾಡಿದವ? No, no, no. How can I do it? I can't understand. ನಾನು ಬಂದು ಎಲ್ಲರೂ SP office ದಂಡ ಕೊಡು ನೋಡ್ರಿ.
ನರೇಂದ್ರ ಗ್ರಾಮದಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ lathi charge ನಡೆದಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧಾರವಾಡ ಗ್ರಾಮೀಣ ಇನ್ಸ್ಪೆಕ್ಟರ್ ಅಮಾನತಾಗಬೇಕು ಅಂತ ಸಚಿವ ಜೋಶಿ ಈಗ ಪಟ್ಟು ಹಿಡಿದಿದ್ದಾರೆ. ಯಾರನ್ನ ಕೇಳಿ lathi charge ಮಾಡಿದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ. ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಸ್ಪಿ ಆಫೀಸ್ ಮುಂದೆ ಪ್ರತಿಭಟನೆ ಮಾಡೋದಾಗಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ ಕೇಂದ್ರ ಸಚಿವರು. ಮೈಕನ್ನ ಕೆಳಗೆ ಎಸೆದು ಪ್ರತಿಭಟನೆಗೆ ಕರೆ ನೀಡಿದ್ದಾರೆ ಪ್ರಹ್ಲಾದ್ ಜೋಶಿ. ಕೂಡಲೇ ಇನ್ಸ್ಪೆಕ್ಟರ್ ಮೇಲೆ ಕಾನೂನು ಕ್ರಮ ಆಗಬೇಕು, ಯಾರನ್ನ ಕೇಳಿ lathi charge ಮಾಡಿದ್ರು ಅನ್ನುವಂತ ಪ್ರಶ್ನೆಯನ್ನ ಪ್ರಹ್ಲಾದ್ ಜೋಶಿ ಮಾಡಿರೋದು. ಕಾನೂನು ಕ್ರಮ ಆಗಬೇಕು ಅನ್ನುವಂತ ಒತ್ತಾಯವನ್ನ ಇಲ್ಲಿ ಸಚಿವರು ಮಾಡ್ತಾ ಇದ್ದಾರೆ. ನರೇಂದ್ರ ಗ್ರಾಮದಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ lathi charge ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ lathi charge ಯಾಕೆ ಮಾಡಿದ್ರು ಅನ್ನುವಂತ ಪ್ರಶ್ನೆ, ಯಾರನ್ನು ಕೇಳಿ ಮಾಡಿದ್ರು ಅನ್ನುವಂತ ಪ್ರಶ್ನೆಯನ್ನು ಪ್ರಹ್ಲಾದ್ ಜೋಶಿ ಮಾಡಿರೋದು.
ಬೋಲೋ ಭಾರತ್ ಮಾತಾ ಕಿ.
ಅದರ ಜೊತೆ ಇನ್ಸ್ಪೆಕ್ಟರ್ ಮೇಲೆ ಕಾನೂನು ಕ್ರಮ ಇನ್ನೂ ಕೂಡ ಆಗಿಲ್ಲ, ಆಗಬೇಕು ಅನ್ನುವಂತ ಆಗ್ರಹ.
ಶಾಂತ ರೀತಿಯಿಂದ ಕೊಡ್ರಿ. SP ಅವರ, ಅವ ನೀವಿದ್ದಾಗ, DYSP ಇದ್ದಾಗ ಅವ ಯಾರನ್ನ ಕೇಳಿ ಮಾಡಿದವ? No, no, no. How can I do it? I can't understand. ನಾನು ಬಂದು ಎಲ್ಲರೂ SP office ದಂಡ ಕೊಡು ನೋಡ್ರಿ. ನೋಡ್ರಿ, ಬೋಲೋ ಭಾರತ್ ಮಾತಾ ಕಿ. ಶಾಂತ ರೀತಿಯಿಂದ ಕೊಡ್ರಿ. SP ಅವರ, ಅವ ನೀವಿದ್ದಾಗ, DYSP ಇದ್ದಾಗ ಅವ ಯಾರನ್ನ ಕೇಳಿ ಮಾಡಿದವ? No, no, no. How can I do it? I can't understand. ನಾನು ಬಂದು ಎಲ್ಲರೂ SP office ದಂಡ ಕೊಡು ನೋಡ್ರಿ.
ನರೇಂದ್ರ ಗ್ರಾಮದಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ lathi charge ನಡೆದಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧಾರವಾಡ ಗ್ರಾಮೀಣ ಇನ್ಸ್ಪೆಕ್ಟರ್ ಅಮಾನತಾಗಬೇಕು ಅಂತ ಸಚಿವ ಜೋಶಿ ಈಗ ಪಟ್ಟು ಹಿಡಿದಿದ್ದಾರೆ. ಯಾರನ್ನ ಕೇಳಿ lathi charge ಮಾಡಿದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ. ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಸ್ಪಿ ಆಫೀಸ್ ಮುಂದೆ ಪ್ರತಿಭಟನೆ ಮಾಡೋದಾಗಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ ಕೇಂದ್ರ ಸಚಿವರು. ಮೈಕನ್ನ ಕೆಳಗೆ ಎಸೆದು ಪ್ರತಿಭಟನೆಗೆ ಕರೆ ನೀಡಿದ್ದಾರೆ ಪ್ರಹ್ಲಾದ್ ಜೋಶಿ. ಕೂಡಲೇ ಇನ್ಸ್ಪೆಕ್ಟರ್ ಮೇಲೆ ಕಾನೂನು ಕ್ರಮ ಆಗಬೇಕು, ಯಾರನ್ನ ಕೇಳಿ lathi charge ಮಾಡಿದ್ರು ಅನ್ನುವಂತ ಪ್ರಶ್ನೆಯನ್ನ ಪ್ರಹ್ಲಾದ್ ಜೋಶಿ ಮಾಡಿರೋದು.
ಕಾನೂನು ಕ್ರಮ ಆಗಬೇಕು ಅನ್ನುವಂತ ಒತ್ತಾಯವನ್ನ ಇಲ್ಲಿ ಸಚಿವರು ಮಾಡ್ತಾ ಇದ್ದಾರೆ. ನರೇಂದ್ರ ಗ್ರಾಮದಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ LathiCharge ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ LathiCharge ಯಾಕೆ ಮಾಡಿದ್ರು ಅನ್ನುವಂತ ಪ್ರಶ್ನೆ, ಯಾರನ್ನು ಕೇಳಿ ಮಾಡಿದ್ರು ಅನ್ನುವಂತ ಪ್ರಶ್ನೆಯನ್ನು Pralhad Joshi ಮಾಡಿರೋದು. ಅದರ ಜೊತೆ ಇನ್ಸ್ಪೆಕ್ಟರ್ ಮೇಲೆ ಕಾನೂನು ಕ್ರಮ ಇನ್ನೂ ಕೂಡ ಆಗಿಲ್ಲ, ಆಗಬೇಕು ಅನ್ನುವಂತ ಆಗ್ರಹ.
ಶಾಂತ ರೀತಿಯಿಂದ ಕೊಡ್ರಿ ಎಸ್ ಪಿ ಅವರ. ಅವ ನೀವಿದ್ದಾಗ, ಡಿವೈಎಸ್ಪಿ ಇದ್ದಾಗ ಅವ ಯಾರನ್ನು ಕೇಳಿ ಮಾಡಿದವ? No, no, no. How can I do it? I can't do it. ನಾನು ಬಂದು ಎಲ್ಲರೂ ಎಸ್ ಪಿ ಆಫೀಸ್ ದಂಡ ಕೊಟ್ಟು ನೋಡ್ರಿ. ನೋಡ್ರಿ, ಬೋಲೋ ಭಾರತ್ ಮಾತಾ ಕಿ. ಶಾಂತ ರೀತಿಯಿಂದ ಕೊಡ್ರಿ ಎಸ್ ಪಿ ಅವರ. ಅವ ನೀವಿದ್ದಾಗ, ಡಿವೈಎಸ್ಪಿ ಇದ್ದಾಗ ಅವ ಯಾರನ್ನು ಕೇಳಿ ಮಾಡಿದವ? No, no, no. How can I do it? I can't do it. ನಾನು ಬಂದು ಎಲ್ಲರೂ ಎಸ್ ಪಿ ಆಫೀಸ್ ದಂಡ ಕೊಟ್ಟು ನೋಡ್ರಿ.
ನರೇಂದ್ರ ಗ್ರಾಮದಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ LathiCharge ನಡೆದಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧಾರವಾಡ ಗ್ರಾಮೀಣ ಇನ್ಸ್ಪೆಕ್ಟರ್ ಅಮಾನತಾಗಬೇಕು ಅಂತ ಸಚಿವ ಜೋಶಿ ಈಗ ಪಟ್ಟು ಹಿಡಿದಿದ್ದಾರೆ. ಯಾರನ್ನ ಕೇಳಿ LathiCharge ಮಾಡಿದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಸ್ಪಿ ಆಫೀಸ್ ಮುಂದೆ ಪ್ರತಿಭಟನೆ ಮಾಡೋದಾಗಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ ಕೇಂದ್ರ ಸಚಿವರು. ಮೈಕನ್ನ ಕೆಳಗೆ ಎಸೆದು ಪ್ರತಿಭಟನೆಗೆ ಕರೆ ನೀಡಿದ್ದಾರೆ ಪ್ರಹ್ಲಾದ್ ಜೋಶಿ. ಕೂಡಲೇ ಇನ್ಸ್ಪೆಕ್ಟರ್ ಮೇಲೆ ಕಾನೂನು ಕ್ರಮ ಆಗಬೇಕು, ಯಾರನ್ನ ಕೇಳಿ LathiCharge ಮಾಡಿದ್ರು ಅನ್ನುವಂತ ಪ್ರಶ್ನೆಯನ್ನ ಪ್ರಹ್ಲಾದ್ ಜೋಶಿ ಮಾಡಿರೋದು. ಕಾನೂನು ಕ್ರಮ ಆಗಬೇಕು ಅನ್ನುವಂತ ಒತ್ತಾಯವನ್ನ ಇಲ್ಲಿ ಸಚಿವರು ಮಾಡ್ತಾ ಇದ್ದಾರೆ. ನರೇಂದ್ರ ಗ್ರಾಮದಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ LathiCharge ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ LathiCharge ಯಾಕೆ ಮಾಡಿದ್ರು ಅನ್ನುವಂತ ಪ್ರಶ್ನೆ, ಯಾರನ್ನು ಕೇಳಿ ಮಾಡಿದ್ರು ಅನ್ನುವಂತ ಪ್ರಶ್ನೆಯನ್ನು ಪ್ರಹ್ಲಾದ್ ಜೋಶಿ ಮಾಡಿರೋದು.
ಬೋಲೋ ಭಾರತ್ ಮಾತಾ ಕಿ.
ಅದರ ಜೊತೆ ಇನ್ಸ್ಪೆಕ್ಟರ್ ಮೇಲೆ ಕಾನೂನು ಕ್ರಮ ಇನ್ನೂ ಕೂಡ ಆಗಿಲ್ಲ, ಆಗಬೇಕು ಅನ್ನುವಂತ ಆಗ್ರಹ.
ಶಾಂತ ರೀತಿಯಿಂದ ಕೊಡ್ರಿ ಎಸ್ ಪಿ ಅವರ. ಅವ ನೀವಿದ್ದಾಗ, ಡಿವೈಎಸ್ಪಿ ಇದ್ದಾಗ ಅವ ಯಾರನ್ನು ಕೇಳಿ ಮಾಡಿದವ? No, no, no. How can I do it? I can't do it. ನಾನು ಬಂದು ಎಲ್ಲರೂ ಎಸ್ ಪಿ ಆಫೀಸ್ ದಂಡ ಕೊಟ್ಟು ನೋಡ್ರಿ. ನೋಡ್ರಿ, ಬೋಲೋ ಭಾರತ್ ಮಾತಾ ಕಿ. ಶಾಂತ ರೀತಿಯಿಂದ ಕೊಡ್ರಿ ಎಸ್ ಪಿ ಅವರ. ಅವ ನೀವಿದ್ದಾಗ, ಡಿವೈಎಸ್ಪಿ ಇದ್ದಾಗ ಅವ ಯಾರನ್ನು ಕೇಳಿ ಮಾಡಿದವ? No, no, no. How can I do it? I can't do it. ನಾನು ಬಂದು ಎಲ್ಲರೂ ಎಸ್ ಪಿ ಆಫೀಸ್ ದಂಡ ಕೊಟ್ಟು ನೋಡ್ರಿ.